ನಿಲ್ಲಲಿ, ನಿಲ್ಲಲಿ.
ಹೇಮಾವತಿ ನಿಲ್ಲಲಿ.
ನಿಲ್ಲಲಿ, ನಿಲ್ಲಲಿ.
ಕಾಮಗಾರಿ ನಿಲ್ಲಲಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಸಚಿವ ಡಿಕೆ ಶಿವಕುಮಾರ್ಗೆ.
ಧಿಕ್ಕಾರ, ಧಿಕ್ಕಾರ.
ನೀರಾವರಿ ಸಚಿವ ಡಿಕೆ ಶಿವಕುಮಾರ್ಗೆ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ನಮ್ಮದು, ನಮ್ಮದು.
ಅದು ಎರಡು.
ರೈತ ಹೋರಾಟಕ್ಕೆ.
ಅವೈಜ್ಞಾನಿಕ ಲಿಂಕ್ ಕೆನಾಲ್ ಕಾಮಗಾರಿ.
ಧಿಕ್ಕಾರ, ಧಿಕ್ಕಾರ.
ವೈಜ್ಞಾನಿಕ ಲಿಂಕ್ ಕೆನಾಲ್ ಕಾಮಗಾರಿ.
ನಿಲ್ಲಲಿ, ನಿಲ್ಲಲಿ.
ನಮ್ಮದು, ನಮ್ಮದು.
ಹೇಮಾವತಿ ನಮ್ಮದು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಅಯ್ಯಯ್ಯೋ.
ಅನ್ಯಾಯ.
ಬೇಕೇ ಬೇಕು.
ನ್ಯಾಯ ಬೇಕು.
ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ.
ನೀರಾವರಿ ಮಂತ್ರಿ ಡಿಕೆ ಶಿವಕುಮಾರ್ಗೆ.
ಧಿಕ್ಕಾರ, ಧಿಕ್ಕಾರ.
ಜಿಲ್ಲಾ ಮಂತ್ರಿ ಪರಮೇಶ್ವರ್ಗೆ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ವಿರೋಧಿ ಡಿಕೆ ಶಿವಕುಮಾರ್ ಅವ್ರಿಗೆ ಧಿಕ್ಕಾರ, ಧಿಕ್ಕಾರ. ಜನ ವಿರೋಧಿ ಡಿಕೆ ಶಿವಕುಮಾರ್ ಅವ್ರಿಗೆ ಧಿಕ್ಕಾರ, ಧಿಕ್ಕಾರ. ಪೊಲೀಸ್ ದೌರ್ಜನ್ಯಕ್ಕೆ ಧಿಕ್ಕಾರ, ಧಿಕ್ಕಾರ. ಪೊಲೀಸ್ ದೌರ್ಜನ್ಯಕ್ಕೆ ಧಿಕ್ಕಾರ, ಧಿಕ್ಕಾರ. ಜಿಲ್ಲಾಡಳಿತಕ್ಕೆ ಧಿಕ್ಕಾರ, ಧಿಕ್ಕಾರ. ಜನ ವಿರೋಧಿ ಜಿಲ್ಲಾಡಳಿತಕ್ಕೆ ಧಿಕ್ಕಾರ, ಧಿಕ್ಕಾರ. ಜನ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಜನ ವಿರೋಧಿ ಪೊಲೀಸ್ಗೆ ಧಿಕ್ಕಾರ, ಧಿಕ್ಕಾರ. ಜನ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ರೈತ ವಿರೋಧಿ ಕಾಂಗ್ರೆಸ್
ಅಣ್ಣ, ಹಿಂದಕ್ಕೆ ಬಾರಣ್ಣ. ಜಿಲ್ಲಾ ಮಂತ್ರಿ ಹೇಳ್ರಿ.
ಜಿಲ್ಲಾ ಮಂತ್ರಿ ಪರಮೇಶ್ ಅವ್ರಿಗೆ, ಜಿಲ್ಲಾ ಮಂತ್ರಿ ಪರಮೇಶ್ ಅವ್ರಿಗೆ.
ಜಿಲ್ಲೆಯ ಹಿತ ಕಾಯದ ಶಾಸಕರಿಗೆ
ಸಂಬಂಧಪಟ್ಟಂತ ಹೇಮಾವತಿಯ ಮುಖ್ಯ ಇಂಜಿನಿಯರ್ಗಳೇ ವರದಿಯನ್ನ ಕೊಟ್ಟು ಆನಂತರ ಆ ಒಂದು ಲಿಂಕ್ ಕ್ಯಾನಲ್ಗೆ ಈಗ ಒಂದಷ್ಟು ಹೊಸ ತೆಗೆದುಕೊಂಡಿದ್ದಾರೆ, ಒಂದಷ್ಟು ಈಗಾಗಲೇ ನೀವು ಹಳ್ಳಿಗಳಿಗೆ ಜಾತ್ರೆ ಮಾಡ್ತಿದ್ದೀರಿ ಸರ್. ಈಗ ಹೋರಾಟ ಎಲ್ಲ ಕಡೆ ಹೋರಾಟ ಪ್ರಾರಂಭ ಆಗ್ತದೆ. ಈಗ ಕೇವಲ ನಾಯಕರನ್ನ ಬಂಧಿಸಿದ ತಕ್ಷಣ ಹೋರಾಟ ನಿಲ್ತದೆ ಅಂತಕ್ಕಂಥ ಭ್ರಮೆ ಬೇಡ. ಇದು ನಾಯಕರನ್ನ ಪೊಲೀಸ್ ಅವ್ರನ್ನ ಬಳಸ್ಕೊಂಡು ಹೋರಾಟಕ್ಕೆ ಬರ್ತಾ ಇದ್ದಂತ ಅನೇಕ ನಾಯಕರು, ಶಾಸಕರು ಸುರೇಶ್ ಗೌಡರು ಒಳಗೊಂಡಂತೆ ಹಲವರನ್ನ ಬಂಧನ ಮಾಡಿದ್ದಾರೆ. ಇದು ತುಂಬಾ ಖಂಡನೀಯವಾದದ್ದು. ಇದು ಅವರ ಹತಾಶ ಕ್ರಮ. ಏನು ಹೋರಾಟಕ್ಕೆ ಎದುರಿ ಇವತ್ತು ಅಲ್ಲಲ್ಲೇ ನಾಯಕರನ್ನ ಬಂಧಿಸೋದ್ರ ಮೂಲಕ ಹೋರಾಟವನ್ನು ಹತ್ತಿಕ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಹೋರಾಟ ನಿಲ್ಲೋದಿಲ್ಲ. ತಕ್ಷಣಕ್ಕೆ ಜನಗಳನ್ನ ಎದುರಿಸಿ ದಬ್ಬಾಳಿಕೆ ಮೂಲಕ, ಪೊಲೀಸ್ ದೌರ್ಜನ್ಯದ ಮೂಲಕ ತಡಿತಕ್ಕಂಥ ಪ್ರಯತ್ನ ಮಾಡ್ಬೋದು. ಆದ್ರೆ ಈಗ ಬಹಳಷ್ಟು ಜನ ಬರೋ ಮಾರ್ಗ ಮಧ್ಯದಲ್ಲಿ ತಡೆದಂತ ಪ್ರಕರಣ ನಡೀತಾ ಇದೆ. ಅನೇಕ ಕಡೆ ಪೊಲೀಸ್ನವರು ರೈತರನ್ನ ತಡೆದಿದ್ದಾರೆ. ಅನೇಕ ಭಾಗಗಳಲ್ಲಿ ಮೈಕ್ ಮೂಲಕ ಅನೌನ್ಸ್ ಮಾಡೋದ್ರ ಮೂಲಕ ರೈತರಲ್ಲಿ ಭಯವನ್ನ ಹುಟ್ಟಿಸ್ತಕ್ಕಂಥ ಕೆಲಸವನ್ನ ಪೊಲೀಸ್ನವರು ಮಾಡಿದ್ದಾರೆ. ಅದನ್ನು ಮೀರಿ ಬರ್ತಕ್ಕಂಥ ನಾಯಕರುಗಳನ್ನ, ಕಾರ್ಯಕರ್ತರನ್ನ ಬಂಧನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದು ಇವತ್ತು ಒಂದಿನ ತಡಿಬೋದು, ದಿನ ತಡಿಲಿಕ್ಕೆ ಆಗೋದಿಲ್ಲ. ಈಗ ಒಂದ 800 ಮೀಟರ್ ಕೆಲಸ ಮಾಡ್ಲಿಕ್ಕೆ ಇಷ್ಟೊಂದು ದೊಡ್ಡ ಪ್ರಮಾಣದ ಪೊಲೀಸ್ ಬಂದೋಬಸ್ತ್ ಹಾಕೊಂಡು ಇವತ್ತು ತಡಿತಕ್ಕಂಥ ಪ್ರಯತ್ನ ಮಾಡೋದು. ಇನ್ನು 34.5 ಕಿಲೋಮೀಟರ್ ಕೆಲಸ ಮಾಡ್ಬೇಕು. 34.5 ಮೀಟರ್ ಅಲ್ಲಿ ರೈತರಿದ್ದಾರೆ, ಯಾರೂ ಒಳಗಡೆ ಬಿಡೋದಿಲ್ಲ. ಯಾವುದೋ ದೇವಸ್ಥಾನ.
ಖಂಡನಾರ್ಹ. ಮತ್ತು ಈಗ ಕಳೆದ 6 ತಿಂಗಳಿಂದ ಕೂಡ ಹೋರಾಟಗಳು ನಡೀತಾ ಇದ್ದಾವೆ. ಹಿಂದೆ ಯಡಿಯೂರಪ್ಪನವರು 2019 ಮುಖ್ಯಮಂತ್ರಿ ಇದ್ದಾಗ ಆ ಪ್ರಾಜೆಕ್ಟ್ನ ಕ್ಯಾನ್ಸಲ್ ಮಾಡಿ ಇರೋ ಕ್ಯಾನಲ್ನ ಮಾಡರ್ನೈಸ್ ಮಾಡೋದಕ್ಕೆ 500 ಕೋಟಿ ದುಡ್ಡು ಕೊಟ್ಟರು. ಅದನ್ನ ಇನ್ನೊಂದು 500 ಕೋಟಿ ಕೊಟ್ಟರೆ ಅಪ್ ಟು ಕುಣಗಲ್ ಆಚೆವರೆಗೂ 217ವರೆಗೂ ಟೈಲ್ಯಾಂಡ್ವರೆಗೂ ಕೂಡ ಮಾಡಿ ಅದರಲ್ಲೇ ನೀರು ತಗೊಂಡೋದಕ್ಕೆ ಯಾರ್ದು ತಕರಾರು, ಕುಣಗಲ್ ನೀರು ಕೊಡೋದಕ್ಕೆ ಯಾರ್ದು ತಕರಾರಲ್ಲ. ತುಮಕೂರು ಜಿಲ್ಲೆ 10 ತಾಲೂಕು 11 ವಿಧಾನಸಭಾ ಕ್ಷೇತ್ರದಲ್ಲಿ ಪಾವಗಡ ಹೊರತುಪಡಿಸಿದ್ರೆ 10 ವಿಧಾನಸಭಾ ಕ್ಷೇತ್ರಕ್ಕೂ ಕೂಡ ಹೇಮಾವತಿ ನೀರಿನ ಋಣ ಇದೆ. ಆದ್ರಿಂದ ಈ ನೀರನ್ನ ಇವರು ಎಲ್ಲೋ ಒಂದ್ ಕಡೆ ಇವ್ರದ್ದು ಒಳ್ಳೆ ಉದ್ದೇಶ ಇಟ್ಕೊಂಡ್ರೆ ನಾವೇನಾರು ಹೇಳ್ಬೋದು, ಆದ್ರೆ ದುರುದ್ದೇಶ ಇದೆ. ಎಕ್ಸ್ಪ್ರೆಸ್ ಕೆನಾಲ್ನ ದುರುದ್ದೇಶ ಕೇವಲ ಏನು ಕುಣಗಲ್ನ ನೆಪ ಅಷ್ಟೇನೆ. ಕುಣಗಲ್ಲಿ ನೀರು ತಗೊಂಡೋಗಿ ಯಾರ್ದು ತಕರಾರಿಲ್ಲ. 3 TMC ಅವ್ರಿಗೇನು ತುಮಕೂರು ಬ್ರಾಂಚ್ ಕೆನಾಲ್ಗೆ 100 ಯೂನಿಟ್ ಬಂದ್ರೆ 12 ಯೂನಿಟ್ ಅವ್ರಿಗೆ ಎಲಿಜಿಬಲ್ ತಗೊಂಡೋಗ್ಬಿಡ್ಲಿ. ಆದ್ರೆ ಅವ್ರ ದುರುದ್ದೇಶ ಇರೋದು ಅಕ್ಕಪಕ್ಕ ಜಿಲ್ಲೆಗಳಿಗೆ ಕುಡಿಯೋ ನೀರಿನ ನೆಪದಲ್ಲಿ ನಮ್ಮ ಜಿಲ್ಲೆಗೆ ಅಲಾಟ್ ಆಗಿರುವಂತ ಏನು 25 TMC, ಅದು ನಾಗಮಂಗಲ 4-5 TMC ತಂದ್ರೆ ನಮಗೊಂದು 18-19 TMC ನೀರಿನಲ್ಲಿ ಅದನ್ನ ಅವರು ಡೈವರ್ಟ್ ಮಾಡೋದಕ್ಕೆ ಅವರ ಒಂದು ಮುಂದಾಲೋಚನೆ, ನಮಗೆ ದುರಾಲೋಚನೆ ಅನ್ಸುತ್ತೆ. ಆದ್ರಿಂದ ಅದನ್ನ ಯಾವುದೇ ಕಾರಣಕ್ಕೂ ಇಲ್ಲಿರೋ ರೈತರು ಇರ್ಬೋದು, ಜನಪ್ರತಿನಿಧಿಗಳು ಇರ್ಬೋದು, ನಾಗರಿಕರು, ಇವನ್ ಸ್ಟೂಡೆಂಟ್ಸ್ಗಳು ಎಲ್ಲ ಕೂಡ ಬರೋ ದಿವಸಗಳಲ್ಲಿ ಮಠ ಮಾನ್ಯರ ನೇತೃತ್ವದಲ್ಲಿ ಇದನ್ನ ಯಾವ ರೀತಿ ನಾವು ಹೋರಾಟ ಮಾಡಬೇಕು. ಇವತ್ತು ಏನು ಹತ್ತಿಕ್ತಿದ್ರೆ ಯಾರನ್ನೂ ಸೇರಕ್ ಬಿಡ್ತಿಲ್ಲ, ಎಲ್ಲ ಬಸ್ ಹತ್ತಿಸ್ಕೊಂಡು ಹೋಗ್ತಾರೆ. ಪಂಚಣ್ಣ?
ಅಧಿಕಾರದ ಆಸೆಗೋಸ್ಕರ ಎಲ್ಲೋ ಮೂಲೆಯಲ್ಲಿ ಕೂತವ್ರೆ.
ಪೊಲೀಸ್ನವ್ರಿಗೂ ನಾವು ಕೇಳ್ತೀವಿ, ನಿಮ್ಗೆ ಏನು ನೀರಿನ ಋಣ ಇಲ್ಲೂರ ನೀರು ಕೊಡ್ತಿರೋದು ನಮಗೆ ಗೊತ್ತಿರಲಿ. 60ರ ದಶಕ, 70ರ ದಶಕದಲ್ಲಿ ಕಾನ್ಸೆಪ್ಟ್ ಒಬ್ಬರು ಆಯಿತು. ಕುಣಗಲ್ನ ಲೀಡರ್ಗಳೇ ಅದಕ್ಕೆ ಮುಂಚೂಣಿಯಲ್ಲಿ ಇದ್ದಿದ್ದು. ತುಮಕೂರು ಜಿಲ್ಲೆಗೆ ಅವತ್ತು ಲಕ್ಷ್ಮಾಸ್ತಿಗೌಡರ ನೇತೃತ್ವ ಅವತ್ತು ತುಮಕೂರು ಜಿಲ್ಲೆಗೆ ಹೇಮಾವತಿ. ತುಮಕೂರು ಏನಾರ ಬೆಂಗಳೂರಿಗೆ ಆಲ್ಟರ್ನೇಟಿವ್ ಆಗಿ ಬೆಳೆಯಕ್ಕೆ ಏನಾರ ಒಂದು ಅವಕಾಶ ಇವತ್ತು ನಾವು ಹೇಳ್ತೀವಿ ಅಂದರೆ ಹೇಮಾವತಿ ನೀರೇ ಮುಖ್ಯ ಕಾರಣ. ಹೇಮಾವತಿ ನೀರಿಲ್ಲ ಅಂದರೆ ತುಮಕೂರು ಜಿಲ್ಲೆ ಬರಗಾಡಲ್ಲಿ ಬರಗಾಡ ಆಗ್ತದೆ. ಕೇಳಿ ಇವ್ರು ನಮ್ಮ ಪಂಚಣ್ಣ ಗುಬ್ಬಿ ತಾಲೂಕು ಎಲ್ಲ ತಾಳಿ ಮಾರಿ ಬೋರ್ವೆಲ್ಲಿಗೆ ಹಾಕೋದೆಲ್ಲ ಇವತ್ತು ಈ ನೀರು ಬಂದಿರೋದ್ರಿಂದ ಬದುಕಿದ್ದಾರೆ. ಹೈಯೆಸ್ಟ್ ಅಲಾಟ್ಮೆಂಟ್ ಅದು ನಮ್ಮ ಜಿಲ್ಲೆಯಲ್ಲಿ. ಇವತ್ತು ತುರುವೇಕೆರೆಗೆ, ಅದ್ರ ನೆಕ್ಸ್ಟ್ ಗುಬ್ಬಿ, ಅದ್ರ ನೆಕ್ಸ್ಟ್ ಕುಣಗಲ್, ಅದಾದ ನಂತರ ತುಮಕೂರು ತಾಲೂಕು ಇರ್ಬೋದು, ತಿಪಟೂರಿಗೂ ಕುಡಿಯೋ ನೀರು ಇಲ್ಲಿದೆ, ನಿಮಗೆ ಕೊರಟಗೆರೆ ಮಧುಗಿರಿಗೂ ಇದೆ. ಶಿರಾಗೆ ಹೆಚ್ಚಿನ ತಗೊಂಡೋಗೋರು ನಮ್ಮ ಜಯಚಂದ್ರ ಸಾಹೇಬರು 900 MCF, 1 TMC ಹತ್ರ ಹತ್ರ ಇದೆ. ಕುಡಿಯೋ ನೀರು ಇರೋ ಅಲಾಟ್ಮೆಂಟ್ 6.5 TMC ನಮ್ಮ ಜಿಲ್ಲೆಗೆ. ಏನು 25 TMC ಅದು ಇನ್ಕ್ಲೂಡಿಂಗ್ ನಾಗಮಂಗಲ ತಾಲೂಕು ಸೇರಿ ನಮಗೆ ಗೊತ್ತಿದೆ. ಕೇವಲ ನಮ್ಮ ಜಿಲ್ಲೆಗೆ ಇರೋದು 18-19 TMC Tumakuru ಜಿಲ್ಲೆಗೆ. ಅದರಲ್ಲಿ 6.5 TMC ಕುಡಿಯೋ ನೀರು. ಇವರು ದೂರಾಲೋಚನೆ, ಮುಂದಾಲೋಚನೆ ಕುಣಗಲ್ಲು ಅಂತ ನೆಪ ಹಾಕ್ತಿದೆ. ದೂರಾಲೋಚನೆ, ನಮ್ಮ ಜಿಲ್ಲೆ ನೀರು ತರಿಸ್ಕೊಂಡು ಯಾವುದೋ ಒಂದು ರೀತಿಯಲ್ಲಿ ಕಟ್ ಮಾಡಿ ಬೇರೆ ಕಡೆ ತಗೊಂಡು ಅದನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಜಿಲ್ಲೆಯ ಏನು ಮಂತ್ರಿಗಳಂತ ಪರಮೇಶ್ವರ್ ಸಾಹೇಬರು, ರಾಜಣ್ಣ ಸಾಹೇಬರು ಕೂಡ ಇದರಲ್ಲಿ ಸೀರಿಯಸ್ ಆಗಿ ಇಂಟರ್ಫಿಯರ್ ಆಗಿ ಜಿಲ್ಲೆಯ ಹಿತವನ್ನು ಕಾಪಾಡಬೇಕು ಅಂತ ಆಗ್ರಹ ಮಾಡ್ತೀವಿ. ಇವತ್ತು ಏನು ಎಲ್ಲೂ ಕೂಡ 50 ಜನದ ಮೇಲೆ ಸೇರಿದಂಗೆ ಎಲ್ಲ ಕೆನಾಲ್ ಸುತ್ತಮುತ್ತ ಪೊಲೀಸ್ ಬಂದೋಬಸ್ತಲ್ಲಿ ಇವರು ಮಾಡ್ಕೊಂಡು ಎಲ್ಲರೂ ತುಂಬ್ಕೊಂಡು ಹೋಗ್ತಿದ್ದಾರೆ. ಇದು ಹೆಚ್ಚಿಗೆ ಸಹ ನಡೆಯಲ್ಲ.
ಮಾಡಿದ್ದಾರೆ. ಏನ್ ಸರ್, ಏನಿದೆ?
ನಿಷೇಧಾಜ್ಞೆ ಬೇರೆ ಜಾರಿ ಇದೆಯಲ್ಲ ಸರ್?
ಸರ್ಕಾರ ಅಧಿಕಾರ ತಮ್ಮ ಕೈಲೈತೆ ಅಂತ ಬೇಕಾಬಿಟ್ಟಿ ಜಿಲ್ಲಾಡಳಿತ ಮತ್ತೆ ಏನು ಪೊಲೀಸ್ ಇಲಾಖೆ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಇದು ಅಧಿಕಾರ ಶಾಶ್ವತ ಅಲ್ಲ. ರೈತರು ದಂಗೆದ್ರೆ ಈ ಅಧಿಕಾರ ಏನು ಶಾಶ್ವತ ಅಲ್ಲ. ಪೊಲೀಸ್ ಅವರು ಅವ್ರ ಡ್ಯೂಟಿ ಮಾಡ್ತಾರೆ, ಏನು ಜಿಲ್ಲಾಡಳಿತ ಅವ್ರ ಡ್ಯೂಟಿ ಮಾಡ್ತಾ ಇದೆ. ಇದು ಅಧಿಕಾರ ಶಾಶ್ವತ ಅಲ್ಲ. ಸಿದ್ದರಾಮಯ್ಯನವ್ರಿಗೆ ಕೇಳ್ಕೊಳೋದಿಷ್ಟೇ, ಯಾರೋ ಕೈಗೊಂಬೆ ಆಗ್ಬೇಡಿ. ದಯಮಾಡಿ ನಿಮ್ಮ ಮುಖ್ಯಮಂತ್ರಿಗಳು ರೈತರ ಪರ ಅಂತ ಹೇಳಿ, ಹಿಂದುಳಿದ ಪರ, ರೈತರ ಪರ ಅಂತ ಹೇಳಿ ಹೆಸರುವಾಸಿ ಆಗಿದ್ರ, ಯಾರ್ದೋ ಕೈಗೊಂಬೆ ಆಗಿ ಕೈ ಕಟ್ಕೊಂಡು ಮುಖ್ಯಮಂತ್ರಿಗಳು ಕೂತ್ಕೊಂಬೇಡಿ. ಹಾಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಕೆ.ಎನ್. ರಾಜಣ್ಣವರು ಇರ್ಬೋದು, ಅವರು ಕೂಡ ಕೂಡಲೇ ಕೂಡಲೇ ನಮ್ಮ ಜಿಲ್ಲೆ ಉಳಿಸೋ ಕೆಲಸ ಮಾಡಬೇಕು. ಮಾರಣ ಶಾಸನ ಆಗುತ್ತೆ ನಮ್ಮ ಜಿಲ್ಲೆಗೆ. ಈಗಲಾದ್ರು ಎಚ್ಚೆತ್ತು ನಮ್ಮ ಜಿಲ್ಲೆ ಉಳ್ಸೋಕೆ ಪ್ರಯತ್ನ ಮಾಡಬೇಕು.
Okay sir, thank you sir.
Sir, ಈಗ
ಮಾಡಿದ್ರೆ
ಪ್ರಾಜೆಕ್ಟ್ ಅನುಮೋದನೆ ಆಗಿರೋದೇ ಕುಣಿಗಲ್ವರೆಗೂ ಮಾತ್ರ ಅಂತ ಹೇಳ್ತಿದ್ದಾರೆ.
ಅವನೆಲ್ಲೋ ದನ ಕಾಯಕ್ ಹೋಗು ಅಂತ ಹೇಳ್ರಿ ಅವನ್ನ. ಅವ್ರ ತಾಲೂಕ್ ನೀರು 1 TMC ನೀರನ್ನ ಕುಣಗಲಲ್ಲಿ 3 TMC ನೀರು ಅಲಾಟ್ ಆಗಿರೋದು. ಅದ್ರಲ್ಲಿ 1 TMC ನೀರು ಸೇರಿ ರಾಮನಗರಕ್ಕೆ ನೀರು ಕೊಡ್ತಾ ಇದೀವಿ ಅಂತ ಪ್ರಾಜೆಕ್ಟ್ ರಿಪೋರ್ಟಲ್ಲಿ ಐತೆ. ಓದಕ್ಕೆ ಹೇಳಿ. ಸುಮ್ಮನೆ ಎಲ್ಲ ಎಂಡೆ ಕುಡ್ಕೊಂಡು ಕೂತ್ಕೊಂಡು ಕುಣಗಲ್ಗೆ ನೀರು ಬರೋದು ವಿರೋಧ ಮಾಡ್ತಾರೆ ಅಂತ ಹೇಳೋದಲ್ಲ, ಎಲ್ಲರೂ ದನ ಕಾಯ್ತಿದ್ದ ಅಂತ ಕೇಳ್ಬೇಕಾಗ್ತದೆ.
ಸರ್, ನೀವು ಹೋರಾಟ ಮಾಡಿದ್ರು ನಾನು ಕೆನಲ್ನ ಮಾಡಿಸ್ತೀನಿ, ಕಾಮಗಾರಿ ಮಾಡಿಸ್ತೀನಿ ಅಂತ ರಂಗನಾಥ್ ಅವ್ರು ಹೇಳ್ತಾರೆ.
ಅಣ್ಣ,
ದೌರ್ಜನ್ಯ, ಅವ್ರ ದೌರ್ಜನ್ಯ. DK Shivakumar ಜೊತೆಲಿದ್ದಾರೆ, ಸರ್ಕಾರ ಐತೆ ಅಂತ ದೌರ್ಜನ್ಯ ಮಾಡ್ತಾವ್ರೆ. ಆದ್ರೂ ಅವ್ರ ಧೈರ್ಯ ಮೆಚ್ತೀವಿ, ಆದ್ರೂ ಅವ್ರ ಧೈರ್ಯ ಮೆಚ್ತೀವಿ.
ಅಲ್ಲ ಸರ್, ಅಲ್ಲ ಸರ್,
ಕುಣಗಲ್ ಶಾಸಕ ಅವ್ರ ಕ್ಷೇತ್ರಕ್ಕೆ ಹೋರಾಟ ಮಾಡ್ತಾವ್ರೆ. ನಮ್ಮ ಕ್ಷೇತ್ರದಲ್ಲಿ ನರ್ಸತ್ತ ಶಾಸಕ ಮನೇಲಿ ಕೂತಾವ್ರೆ. ಯಾರು ಹೋರಾಟಗಾರರು? ಅವ್ರ ಕ್ಷೇತ್ರ ರಕ್ಷಣೆ ಮಾಡಕ್ ಅವ್ರು ಹೋರಾಟ ಮಾಡ್ತಾವ್ರೆ. ನಮ್ಮ ತಾಲೂಕ್ ಶಾಸಕ ಅಡ ಇಟ್ಬಿಟ್ಟು ಬಾಕ್ಲು ತೆಗೆದು, ಕೋಟೆ ಬಾಕ್ಲು ತೆಗೆದು ಮನೇಲಿ ಕೂತಿದ್ದಾರೆ ಅಂತ ಹೇಳಕ್
ಸರ್, ನೀವು ಹೋರಾಟ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯ್ತು, ಈವರೆಗೂ ಕೂಡ ಯಾಕೆ ಕಾನೂನು ಹೋರಾಟ ಮಾಡ್ತಿಲ್ಲ?
ಹೌದು
ಇಲ್ಲಿ ರೈತರನ್ನ ಬಲಿ ಕೊಡ್ತಾವ್ರೆ ಅನ್ನೋ ಒಂದು ಮಾತು ಕೇಳಿ ಬರ್ತಾ ಇರೋಂಥದ್ದು.
ರೀ, ನಾವು ನೋಡ್ರಿ, ನಮ್ಮ ಹಕ್ಕು ನಾವು ಹೋರಾಟ. ನಮಗ್ ತಾಕತ್ ಇಲ್ದಿದ್ರೆ ನಾವು ಕೋರ್ಟ್ಗೆ ಹೋಗ್ಬೇಕಾಗ್ತೈತಿ. ಹೋಗ್ಲಿ ಬಿಡ್ರಿ ಅವರೇ ಕೋರ್ಟ್ಗೆ. ನಮ್ಮ ನೀರ್ ಕೆತ್ಕೊಂಡು ನಮ್ಮ ನೀರು ನಮಗೆ ಬರಕ್ ಬಿಡಲ್ಲ ಅಂತ ತಡಿತಾರ, ಅವರೇ ಹೋಗ್ಲಿ ಕೋರ್ಟ್ಗೆ.
ಅಲ್ಲಲ್ಲ, ಕಾನೂನು ಮೂಲಕ ಇದು ನಿಲ್ಲಿಸ್ಬೋದಾಯ್ತಲ್ಲ ಕಾಮಗಾರಿನ ಅಂತ.
ರೀ, ನಮಗೆ ಶಕ್ತಿ ಇಲ್ಲ ಅಂದ್ರೆ ನಾವು ಕೋರ್ಟ್ಗೆ ಹೋಗ್ತೀವಿ. ನಮಗ್ ಶಕ್ತಿ ಇಲ್ಲ, ನಮಗ್ ತಾಕತ್ತೈತೆ, ತಡಿಯೋ ತಾಕತ್ತೈತೆ, ನಾವು ನಮ್ ರಕ್ಷಣೆ ಮಾಡ್ಕೊತೀವಿ. ನಮ್ ನೀರು ನಾವು ಉಳಿಸ್ಕೊಂತೀವಿ.
ನಮ್ಗೆ ಅಲಾಟ ಇರೋ ನೀರ್ ನಾವು ನಮ್ಮನ್ನ ಇದ್ ಮಾಡ್ಕೊಂತೀವಿ.
ನಾವೇನು ರಾಮನಗರ ಕುಣಗಲ್ ನೀರು ತಡೆಯಕ್ ಹೋಗ್ತಿಲ್ಲ, ನಮ್ಮ ನೀರು ಉಳಿಸ್ಕೊಳಕ್ಕೋಸ್ಕರ ನಾವು ಹೋರಾಟ ಮಾಡ್ತೀವಿ.
ಸರ್, ಇವತ್ತಿನ ಹೋರಾಟ ಹೆಂಗಿರುತ್ತೆ ಸರ್? 144 ಸೆಕ್ಷನ್ ಜಾರಿ ಆಗಿದೆ
ತಡೆ ಇಟ್ಟು ರಣೇಡಿ ಹಂಗೆ ಮೂಲೆಯಲ್ಲಿ ಕೈ ಕಟ್ಕೊಂಡ್ ಕೂತವ್ರೆ. ಹೋರಾಟದಲ್ಲಿ ಭಾಗಿಯಾಗಿಲ್ಲ. ನಮ್ಮ ರೈತರ ಹಿತಾಸಕ್ತಿನ ನಮ್ಮ ನೀರನ್ನ ಅಡ ಇಟ್ಟು, ತಮ್ಮ ಅಧಿಕಾರದ ಆಸೆಗೋಸ್ಕರ ನಮ್ಮ ಗುಬ್ಬಿ ತಾಲೂಕ್ ನೀರನ್ನ ಅಡ ಇಟ್ಟು ಇವತ್ತು ರಣೇಡಿ ಹೆಂಗ್ ಕೂತಿದ್ರೆ ಇದು ಖಂಡನೀಯ. ನಮ್ಮ ತಾಲೂಕ್ ಜನತೆ ಯೋಚನೆ ಮಾಡ್ಬೇಕು, ಮತ್ತೆ ರೈತರು ಶಾಪ ತಟ್ಟದಂಗಿರಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಲ್ಲ, ವಿರೋಧ ಮಾಡ್ತೀನಿ ಅಂತ ಹೇಳಿ ಅವರು ಹೇಳಿಕೆಗಳನ್ನ ಕೊಡ್ತಾ ಇದ್ರು ಸರ್. ಯಾವ ರೀತಿಯಾದಂತ ವಿರೋಧ ಅವ್ರದ್ದು ಹಾಗಾದ್ರೆ ಕಾಮಗಾರಿಗೆ?
ಸ್ವಾಮಿ, ಕಾಮಗಾರಿ ವಿರೋಧ ಮಾಡ್ತಾವ್ರೋ ನಮ್ಮ ಪ್ರತಿಭಟನೆಗೆ ವಿರೋಧ ಮಾಡ್ತಾವ್ರೋ ಸ್ವಲ್ಪ ಕೇಳ್ಬೇಕು ಅವ್ರು ಶಾಸಕರನ್ನ. ಕಾಮಗಾರಿಗೆ ಇಲ್ಲ ನಮ್ಮ ಪ್ರತಿಭಟನೆಗೆ ವಿರೋಧ ಮಾಡ್ತಾವ್ರೋ ಅಂತ ಕೇಳಿ. ಯಾಕೆಂದ್ರೆ ರೈತರ ಹಿತಾಸಕ್ತಿ ಕಾಪಾಡೋ ಅಂತ ಕರ್ತವ್ಯ ಜನಪ್ರತಿನಿಧಿ. ಅಧಿಕಾರ ನಂತರ ಬರುತ್ತೆ, ಅಧಿಕಾರ ನಂತರ ಬರುತ್ತೆ. ಜನವೇ ಇಲ್ದಿದ್ದ ಅಧಿಕಾರ ತಗೊಂಡೇನ್ರಿ ಮಾಡ್ತೀರಿ? ಜನ ಇಲ್ದಿದ್ದು ರೈತರು ನೀರನ್ನ ಅಡ ಇಟ್ಬಿಟ್ಟು ನೀನ್ ಅಧಿಕಾರ ಮಾಡಕ್ ಹೋದ್ರೆ ರೈತರು ಸುಮ್ನಿರ್ತಾರೆ ಅಂತ ತಿಳ್ಕೊಂಡಿದ್ರ? ಅವ್ರ ಶಾಪ ತಟ್ಟದಂಗಿರುತ್ತಾ? ಇವತ್ತು ಸರ್ಕಾರ ತಮ್ಮ ಬಿಟ್ಟಿ ಭಾಗ್ಯಗಳನ್ನ ಅನೌನ್ಸ್ ಮಾಡಿ ಗುಂಡಿ ಮುಚ್ಚಕ್ ದುಡ್ಡು ಇಲ್ಲ. ಇಲ್ಲಿಗೆ ಹೆಂಗ್ರಿ ಬಂತು? ರಾಮನಗರಕ್ಕೆ 1200 ಕೋಟಿ ಅಲಾಟ್ ಮಾಡೋರೆ, 350 ಕೋಟಿ ಕಿಕ್ ಬ್ಯಾಕು. DK Shivakumar ಅವ್ರಿಗೆ 350 ಕೋಟಿ ಕಿಕ್ ಬ್ಯಾಕು. ಆ ದುಡ್ಡು ಹೊಡೆಯೋಕ್ಕೋಸ್ಕರ ಸ್ಕೀಮ್ ಮಾಡಿರೋದು ಇದು.
ಸರ್.
ಈಗ ನಮ್ಮ ತಾಲೂಕ್ನಲ್ಲೇ ಬಿಕ್ಕೆಗುಡ್ಡ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿಲ್ಲ, ಅದಕ್ಕೆ ದುಡ್ಡಿಲ್ಲ ಅಂತಾರೆ. ಆಗಲವಾಡಿ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿಲ್ಲ, ಅದಕ್ಕೆ ದುಡ್ಡಿಲ್ಲ ಅಂತಾರೆ. ಮಂಚಲ್ದೊರೆ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿಲ್ಲ, ಅದಕ್ಕೆ ದುಡ್ಡಿಲ್ಲ ಅಂತಾರೆ. ಮೂರು ಸೇರಿ 60 ಕೋಟಿ ಅಷ್ಟೇ. 1200 ಕೋಟಿ ನೀರು ಹಾಕಿ ತಗೊಂಡು ಖರ್ಚು ಮಾಡಿ ಏನೀಗ ವೈಡ್ನಿಂಗ್ ಮಾಡಿರೋಂಥ ಚಾನಲಲ್ಲಿ 3 TMC ನೀರು ಆರಾಮಾಗಿ ಕುಣಿಗಲ್ಗೆ ಹೋಗ್ತಾ ಇದೆ. ಅದು ಬಿಟ್ಬಿಟ್ಟು ಇವ್ರು ಎಕ್ಸ್ಪ್ರೆಸ್ ಕೆನಾಲ್ ಮಾಡ್ತೀನಿ ಅಂತ ದುಡ್ಡು ಹೊಡೆಯೋ ಸ್ಕೀಮು 600 ಕೋಟಿ ಆಲ್ರೆಡಿ ಡ್ರಾ ಮಾಡಿದ್ದಾರೆ, ಕೆಲಸ ಆಗಿಲ್ಲ, ಪೈಪ್ಗಳು ಬಂದಿಲ್ಲ, ವಿಡ್ರಾ ಮಾಡಿದ್ದಾರೆ. ಇದು ಸುಮೋಟೋ ಕೇಸ್ ಫೈಲ್ ಮಾಡಬೇಕು ಲೋಕಾಯುಕ್ತರು. ಎಕ್ಸ್ಪ್ರೆಸ್ ಕೆನಾಲ್ ಏನು ರಾಮನಗರ ಎಕ್ಸ್ಪ್ರೆಸ್ ಕೆನಾಲ್ ಇದೆ, ಇದು ಒಂದು ರಾಮನಗರ ಇದು ಎಕ್ಸ್ಪ್ರೆಸ್ ಕೆನಾಲ್ ಹಗರಣ. ಹೆಂಗೆ ವಾಲ್ಮೀಕಿ ಹಗರಣ ಇದೆ, ಇದು ಕೂಡ ರಾಮನಗರ ಎಕ್ಸ್ಪ್ರೆಸ್ ಕೆನಾಲ್ ಹಗರಣ. ಇದು ದುಡ್ಡು ಹೊಡೆಯೋ ಸ್ಕೀಮು ಅಂತ ಹೇಳಕ್ಕೆ
ಕುಣಿಗಲ್ ಶಾಸಕರು ಹೇಳ್ತಾರೆ, ರಾಮನಗರಕ್ಕೆ ನೀರೇ ಹೋಗಲ್ಲ.
ಅಂತ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಏನಿವತ್ತು DK Shivakumar ಅವರ ಕನಸಿಗೆ ಕೂಸಾದಂಥ ರಾಮನಗರ ಎಕ್ಸ್ಪ್ರೆಸ್ ಕೆನಲ್ ಗುಬ್ಬಿ ತಾಲೂಕಿನಲ್ಲಿ ವಾಮ ಮಾರ್ಗದಲ್ಲಿ ತಗೊಂಡು ಹೋಗ್ತಾವ್ರೆ. ಅಧಿಕಾರ, ಹಣ, ದರ್ಪ ಇದೆ ಅಂತ ತಗೊಂತಾರೆ. ಅದಕ್ಕೆ ವಿರುದ್ಧವಾಗಿ ನಮ್ಮ ನೀರು ನಮ್ಮ ನೀರು ನಾವು ಕೇಳೋಕ್ಕೆ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದು ಪ್ರತಿಭಟನೆ ಮಾಡೇ ಹತ್ತಿಕ್ಕ ಕೆಲಸ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದ ನಾವೇನು ಕಳ್ಳರುಗಳು ಅನ್ನೋರಂಗೆ ನಮ್ಮನ್ನು ಹುಡುಕಾಡ್ಕೊಂಡು ಅರೆಸ್ಟ್ ಮಾಡಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾವೆಲ್ಲೂ ಕದ್ದೋಗಿಲ್ಲ. ನಾವೆಲ್ಲ ನಮ್ಮ ರೈತರ ಮನೆ, ನಮ್ಮ ರೈತರುಗಳ ಜೊತೆಲೇ ಇದ್ದೀವಿ. ರೈತರು ಅವರು ಏನು ಪೊಲೀಸ್ನವ್ರು 144 ಹಾಕಿದ್ರು ಸರ್ಕಾರದವರು, ನಾವು ಯಾವ್ದಕ್ಕೂ ಜಗ್ಗಲ್ಲ, ಕೇರ್ ಮಾಡಲ್ಲ. ನಮ್ಮ ನೀರು ನಮ್ಮ ಹಕ್ಕು, ಹೋರಾಟ ಮಾಡೇ ತೀರ್ತೀವಿ. ಒಂದೇನು ಅಂದರೆ ವಿಪರ್ಯಾಸ ಅಂತ ಹೇಳಿದ್ರೆ, ನಮ್ಮ ತಾಲೂಕು ಶಾಸಕ ಕೋಟೆ ಬಾಗಿಲು ತೆಗೆದ್ಬಿಟ್ಟು ವೈರಿಗಳ್ನ ಒಳಗೆ ಬಿಟ್ಟು ಕೈ ಕಟ್ಕೊಂಡು ಕೂತಿದ್ದಾರೆ, ಕೈ ಕಟ್ಕೊಂಡು ಬಳೆ ತೊಟ್ಕೊಂಡು ಕೂತಿದ್ದಾರೆ. ನನಗೂ ಕೂಡ ಏಸಿಗೆ ಆಗುತ್ತೆ, ಏನಪ್ಪ ಇಂಥ ರಣೇಡಿ ಮುಂದೆ ನಾನು ಎಲೆಕ್ಷನ್ ನಿಂತ್ಕೊಂಡ್ಬಿಟ್ನಲ್ಲ, ನನಗೂ ಸ್ವಲ್ಪ ಈ ಯಾರೋ ಹೋರಾಟನ ವೀರ ಶೂರ್ನಿಂದೆ ನಾನು ಸೋತಿದ್ದೆ ಅಂದರೆ ಒಂಥರ ರಣೇಡಿ ಮುಂದೆ ನಾವು ಎಲೆಕ್ಷನ್ ನಿಂತ್ಕೊಂಡು ನನಗೂ ಒಂಥರ ತಲೆ ತಗ್ಸೋ ಕೆಲಸ ಆಗಿದೆ. ಇದು ನಮ್ಮ ತಾಲೂಕಿನ
ಚಾನಲನ್ನು ಪ್ರಾರಂಭ ಮಾಡಿರುವುದು ಖಂಡನೀಯ. ಈ ನಮ್ಮ ರೈತ ಬಾಂಧವರಿಗೆ ಒಂದು ವಿಷಪ್ರಾಶನವನ್ನು ಕೊಡಲಿಕ್ಕೆ ಸರ್ಕಾರ ಹೊರಟಿದೆ. ಈ ತುಮಕೂರು ಜಿಲ್ಲೆಯಲ್ಲಿ ಬದುಕಬೇಕಂತ ನಮ್ಮ ರೈತ ಬಾಂಧವರು ಮತ್ತು ಎಲ್ಲ ಸಂಘಟಿತರು, ಎಲ್ಲ ಕಾರ್ಮಿಕರು, ಎಲ್ಲ ಜನಸಾಮಾನ್ಯರು ಬದುಕ್ತಾ ಇದ್ದಾರೆ, ಬದುಕ್ತಾ ಇದ್ದೀವಿ. ನಮ್ಮಿಂದಲೂ ಕೂಡ ಓಟ್ ಪಡೆದು ಸರ್ಕಾರ ರಚನೆ ಆಗಿದೆ. ಹಾಗಾಗಿ ಇವತ್ತು ನಾವು ಚಾನಲ್ ಹತ್ರ ಹೋಗ್ತಾ ಇದ್ದೀವಿ.
ಸರ್, ಇವತ್ತು ಎಲ್ಲಿ ಹೋಗ್ತಿದ್ರಿ? ಎಲ್ಲಿ?
ನಾವು ಇದು ನಮ್ಮ ಸುಂಕಾಪುರ.
ಏನಾಗ್ತಿದೆ?
ಅಲ್ಲಿ ಈ ನಮ್ಮ ತುಮಕೂರು ಜಿಲ್ಲೆಗೆ ನೀರು ಬರೋದನ್ನ ಬಂದ್ ಮಾಡಿ ರಾಮನಗರ ಕಡೆಗೆ ತಿರುಗಿಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಂದು ಚಾನೆಲ್ ಅನ್ನ, ಕಾಮಗಾರಿಯನ್ನ ನಿಲ್ಲಿಸ್ಲಿಕ್ಕೆ ನಾವು ವೀಕ್ಷಣೆ ಮಾಡಲಿಕ್ಕೆ ನಾವು ಹೋಗ್ತಾ ಇದ್ದೀವಿ. ಹಾಗಾಗಿ ಈ ಪೊಲೀಸನ್ನ ನಮಗೆ ಈ ಕಾವಲುಗಾರರಾಗಿ ಹಾಕಿರೋದು ಬಹಳ ವಿಷಾದನಕರ. ಇದು ನಮಗೆ ಬಹಳ ಮೋಸ ಮಾಡ್ತಾ ಇರೋ ಸರ್ಕಾರಕ್ಕೆ ನಾವು ಧಿಕ್ಕಾರ ಹೇಳ್ತೇವೆ. ಆದರೆ ನಾವು ಮುಂದಿನ ನಮ್ಮ ಮಕ್ಕಳ ಭವಿಷ್ಯವನ್ನ, ಮೊಳಕೆಯನ್ನ ಈಗಲೇ ಮುರಿತಾ ಇರ್ತಕ್ಕಂಥ ಸರ್ಕಾರಕ್ಕೆ ಅರ್ಥ ಮಾಡ್ಕೋಬೇಕು. ನಾವು ಓಟ್ ಹಾಕಿಲ್ವಾ? ನಮ್ಮಿಂದ ಸರ್ಕಾರ ರಚನೆ ಆಗಿಲ್ವಾ? ದಯಮಾಡಿ ಸಿದ್ದರಾಮಯ್ಯನವರೇ, ನಿಮ್ಮ ಗಮನಕ್ಕೂ ಬಂದಿದೆ. ಬಿಕ್ಕೆಗುಡ್ಡ ಹಾಗಲವಾಡಿ 7.